ಭೇಟಿ ಆಗ್ತೀರಾ ಸರ್ ನಿತಿನ್ ಗಡ್ಕರಿ?
ಇಲ್ಲ, ನಾನು ಅವ್ರದ್ದೇನು ಭೇಟಿ ಇದ್ರಾಗಿಲ್ಲ. ಯಾಕಂದ್ರೆ ನಿತಿನ್ ಗಡ್ಕರಿ ಅವರು ನಾವು ಯಾವಾಗ ಹೋದ್ರೂ ಯಾವುದೇ ಸಮಸ್ಯೆ ತೊಗೊಂಡು ಹೋದರೂ ಸ್ಪಂದನೆ ಮಾಡಿದ್ದಾರೆ. ನಮಗೆ ಸರಳವಾಗಿ ಅವರು ಸಿಕ್ಕಿದ್ದಾರೆ. ಅದಕ್ಕೇ ನಾವು ರಾಜನಾಥ್ ಸಿಂಗ್ರಿಗೆ ಹೇಳಿದ್ವಿ, ನೀವು ಇಬ್ಬರು ನಮಗೆ ಭಾಳ ಬೇಗ ಸಿಗ್ತೀರಿ, ಇದೇ ನಿಮ್ಮಂಥದ್ದೇ ಎಲ್ಲರಿಗೂ ಬರಲಿ ಅಂತ ತಿಳ್ಕೊಂಡು.
ಸರ್, ಈಗ ವಕ್ಫಿಗೆ ಸಂಬಂಧಪಟ್ಟಂಗೆ ಈಗ ನೀವು ಆಗಲೇ ವರದಿಯನ್ನು ಕೊಟ್ಟಿದ್ದೀರಿ, ಅದ್ರ ಮೇಲೆ ಚರ್ಚೆಗಳು ಕೂಡ ನಡೀತಾ ಇದೆ.
ಸರ್, ನಿನ್ನೆ ಉಸ್ತುವಾರಿ
ಆದರೆ ನಿಮ್ಮ ರಾಜ್ಯಾಧ್ಯಕ್ಷರು ಇವತ್ತು ಗುಲ್ಬರ್ಗ ಮತ್ತು ಬೀದರ್ನಲ್ಲಿ ಜನಾಂದೋಲನ ಮಾಡ್ತಾ ಇದ್ದಾರೆ.
ಪಾಪ ಹೋಗಲಿ, ಅಡ್ಡಾಡಲಿ, ಸ್ವಲ್ಪ ನೋಡಲಿ, ಕಷ್ಟ ಅದು. ಯಾಕಂದ್ರೆ ಕಷ್ಟ ನೋಡ್ಲಾರ್ದವ್ರಿಗೆ ಗೊತ್ತಾಗೋದಿಲ್ಲ. ನಾವೆಲ್ಲ ಹೊಲ ಮನೆ ಎಲ್ಲ ಅಡ್ಡಾಡಿ ಬಂದಿದ್ದೀವಿ. ಅವ್ರ ಹೊಲಕ್ಕೆ ಹೋಗಿದ್ದೀವಿ, ಅವರ ಮಠಗಳಿಗೆ ಅಡ್ಡಾಡಿದ್ದೀವಿ. ಅವರು ಎಲ್ಲಿ ರೈತರು ಮತ್ತು ಜನ ಕಷ್ಟದಾಗ ಅದಾರಲ್ಲ ಅವ್ರದ್ದು ಎಲ್ಲ ತಿಳ್ಕೊಂಥ ಪ್ರಯತ್ನ ಮಾಡೀವಿ. ಈಗೇನಲ್ಲಿ ಹೋಗೋ ಅವಶ್ಯಕತೆ ಇಲ್ಲ ನನಗೆ. ಎಲ್ಲ ಮುಗಿಸೇ ಬಿಟ್ಟಿವಿ ನಾವು. 2,500 ಪೇಜದ್ದು ನಾವು ಈಗಾಗಲೇ ವಿತ್ ಡಾಕ್ಯುಮೆಂಟ್ ಇದನ್ನು ಕೊಟ್ಟಿದ್ದೀವಿ. ಯಾವ ಜಿಲ್ಲಾಧಿಕಾರಿ ಇದ್ದಾಗ ಎಷ್ಟಾಗಿದೆ, ಏನಾಗಿದೆ, ಇದರಿಂದ ಏನು ನಮ್ಮ ರೈತರಿಗೆ, ಮಠ ಮಾನ್ಯಗಳಿಗೆ ನೋಡ್ರಿ, ಈ ದೇಶಕ್ಕೆ ಏನೋ ಇಸ್ಲಾಮನೇ ಬಂದಿರಲಿಲ್ಲ, ಅಂಥ ದೇವಸ್ಥಾನಗಳನ್ನು ಸಹ ಇವತ್ತು ವಕ್ಕಪತ್ ಮಾಡಿದ್ವಿ. ಇದನ್ನೆಲ್ಲ ಹೇಳಿದ್ದೀವಿ. ಇದನ್ನೆಲ್ಲನೂ ನಿನ್ನೆ ಸುಮಾರು 2 ಗಂಟೆ ಮತ್ತು ಇವತ್ತು 11:30ಗೆ ಜಾಯಿಂಟ್ ಸೆಕ್ರೆಟರಿ ಅವರಿಗೆ ನಮ್ಮ ತಂಡ ಭೇಟಿ ಆಗ್ತಾಯಿದೆ. ನಾಳೆ ಪಾರ್ಲಿಮೆಂಟ್ರಿ ಏನು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಸಭೆ ಇದೆ 4 ಗಂಟೆಗೆ, ಅಲ್ಲಿಯೂ ಸಹ ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನೀವು ಡಾಮಿನೇಟೆಡ್ ಆಗ್ಬಿಡ್ತೀರಿ ಅನ್ನೋ ಕಾರಣಕ್ಕೆ ಈಗ ಅದನ್ನು ಡ್ಯಾಮೇಜ್ ಕಂಟ್ರೋಲ್ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ ವಿಜಯೇಂದ್ರ ಅವರು.
ಯಾವುದು ರೀ ಡಾಮಿನೇಟ್ ಅಂತಿಲ್ರಿ, ನಾವು ವಿದೌಟ್ ಅಡ್ಜಸ್ಟ್ಮೆಂಟ್ ಹೋರಾಟ ಮಾಡ್ತಾಯಿದ್ದೀವಿ. ಹೀಗಾಗಿ ರಾಜ್ಯದ ಜನರಿಗೆ ಗೊತ್ತಾಗಿದೆ, ಯಾಕಪ್ಪ ಮೊದಲೇ ಇವರೇ ಧ್ವನಿ ತೆಗೆದ್ರು. ಅದು ರಾಜ್ಯದ ಜನ ಹುಷಾರಿದ್ದಾರೆ, ರಾಜ್ಯದ ಜನ ಎಲ್ಲ ಗೊತ್ತಾಗ್ತಾಯಿದೆ. ಹೀಗಾಗಿ ಪಾಪ ಅವರು ಇಲ್ಲ ಭಾಳ ದಿವಸ ದೂರ ಉಳಿದವ್ರೆ. ಯಾಕಂದರೆ ನೇರವಾಗಿ ಇನ್ನೂ ತನ ವಕ್ಫ್ ಹೋರಾಟನ ಎಲ್ಲಿ ಭಾಗವಹಿಸಿಲ್ಲ, ಇದೇ ಫಸ್ಟ್ ಇರಬೇಕು. ಮೊನ್ನೇನೋ ಭಾರತೀಯ ಕಿಸಾನ್ ಸಂಘದ ಒಂದು ಬಿಟ್ಟರೆ ಬರೀ ಸಮಿತಿ ಮಾಡೋದು, 3 ತಂಡ 2 ತಂಡ, ಅವ್ರ ತಂಡದವ್ರು ಹೋದರೋ ಬಿಟ್ಟರೋ ಏನು ಗೊತ್ತಿಲ್ಲ. ಈಗ ಪಾಪ ನಮ್ಮ ರಾಜ್ಯಾಧ್ಯಕ್ಷರಿಗೆ ಈಗ ಜ್ಞಾನೋದಯ ಹೋಗ್ಯಾರ, ಒಳ್ಳೆಯದಾಗಲಿ, ಪಕ್ಷವನ್ನು ಅಡ್ಜಸ್ಟ್ಮೆಂಟ್ ರಹಿತವಾಗಿ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
ಸರ್, ನಿನ್ನೆ.